Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಪೀಕೋ ಮಿಷಿನ್ ಅಲ್ಲಿ ಓವರ್ಲಾಕ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಕೆಲವೊಂದು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕು. ನಾವು ತಗೊಂಡಿರೋದು ಡರ್ಬಿ ಮಿಷಿನ್ನು, ಇದು ಜಿಗ್ಜಾಗ್ ಮಿಷಿನ್ ಅಂತಲೇ ಕರೀತಾರೆ. ಸೊ ಇದರಲ್ಲಿ ಓವರ್ಲಾಕ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಫಸ್ಟು ನಾವಿಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿರೋದು ಪೀಕೋ ಮಾಡೋದಕ್ಕೆ ಇರುವಂಥ ಫೋಟೋ. ಸೊ ಈ ಫೋಟೋ ಬದಲಾಗಿ ನಾವು ಈ ಫೋಟೋನ ಹಾಕೋಬೇಕು ಫಸ್ಟು. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೂ ಕೂಡ ಕೆಲವೊಂದು ಸೆಟ್ಟಿಂಗ್ ಮಾಡ್ಕೋಬೇಕು ನಂಬರಲ್ಲಿ. ಸೊ ಇಲ್ಲಿ ಏನಿದೆ ಮುಳ್ಳು, ಇದು ಮೂರನೇ ನಂಬರಿಗೆ ಇಟ್ಟಿದ್ದಾರೆ. ಮೂರನೇ ನಂಬರ್ ಬಂದು ಪೀಕೋ ಮಾಡೋದಕ್ಕೆ, ಅಂದರೆ ಜಿಗ್ಜಾಗ್ ಮಾಡೋದಕ್ಕೆ ಮೂರನೇ ನಂಬರ್ನ ಸೆಟ್ ಮಾಡ್ಕೊತೀವಿ. ಓವರ್ಲಾಕ್ ಮಾಡ್ಕೊಬೇಕು ಅಂದರೆ ನಾಲ್ಕನೇ ನಂಬರ್ಗೆ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ನಾವಿಲ್ಲಿ ಏನಿದೆ ಸ್ಕ್ರೂ, ಇದನ್ನು ಲೂಸ್ ಮಾಡ್ಕೊಳ್ಳೋದ್ರ ಮೂಲಕ ಚೂರು ಎತ್ತಿದರೆ ಇದು ಇಲ್ಲಿ ಬರುತ್ತೆ. ಸೊ ನಾನು ಅದನ್ನು ಸೆಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಈಗ ನಾನು ನಾಲ್ಕನೇ ನಂಬರಿಗೆ ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ಫೋಟನ್ನು ಕೂಡ ಚೇಂಜ್ ಮಾಡ್ಕೊತೀನಿ. ಫೋಟ್ ಬೇಕಿದ್ರೆ ಚೇಂಜ್ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ಈ ಪೀಕೋ ಮೆಷಿನಲ್ಲೂ ಕೂಡ ಓವರ್ಲಾಕು ಬರುತ್ತೆ. ಇದನ್ನು ಓವರ್ಲಾಕಿಗೆ ಅಂತಲೇ ಕೊಟ್ಟಿರುವಂಥ ಫೋಟು. ಸೊ ಅದನ್ನು ನಾನೀಗ ಸೆಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಫೋಟೋ ಏನಿದೆ ಇದನ್ನು ನಾನೀಗ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಓವರ್ಲಾಕ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಈ ಬ್ಲೌಸ್ ಏನಿದೆ ಇದಕ್ಕೆ ನಾನೀಗ ಓವರ್ಲಾಕ್ನ ಮಾಡಿ ತೋರಿಸ್ತೀನಿ. ಮೊದಲು ನಾವು ಈ ವೈಟ್ ದಾರ ಯೂಸ್ ಮಾಡ್ಕೋಬೇಕು. ಕೆಳಗಡೆ ದಾರನ ಮೇಲೆ ಎಳ್ಕೋಬೇಕು. ಎಳೆದ್ಬಿಟ್ಟು ಇದನ್ನು ಎರಡು ದಾರ ಏನಿದೆ ಇದನ್ನು ಹಿಂದ್ಗಡೆ ಹಾಕೋಬೇಕು. ಈ ರೀತಿ ಹಾಕೊಂಡ್ಮೇಲೆ ಮೊದಲು ನಾವು ಈ ಸೂಜಿ ಏನಿದೆ ಇದು ಇದ್ರ ಪಕ್ಕ ಬರೋ ರೀತಿ ನಾವು ನೋಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ದಾರಗಳೆಲ್ಲ ಇದ್ದರೆ ಮೊದಲೇ ನಾವು ಇದನ್ನೆಲ್ಲ ಕಟ್ ಮಾಡಿಕೊಂಡು ನೀಟ್ ಫಿನಿಶಿಂಗಲ್ಲಿ ಇರಬೇಕು. ಓವರ್ಲಾಕ್ ಮಾಡ್ಬೇಕಾರೆ ಯಾವುದೇ ಎಕ್ಸ್ಟ್ರಾ ಥ್ರೆಡ್ಗಳಿದ್ರೆ ಅದನ್ನು ರಿಮೂವ್ ಮಾಡಿಬಿಡಿ.
ಈ ರೀತಿ ಆದಮೇಲೆ ಇಲ್ಲಿ ನಾವು ಸ್ಟಾರ್ಟಿಂಗು ಗಂಟು ಹೊಲಿಗೆನ ಹಾಕೋಬೇಕು. ಸೊ ಹಿಂದ್ಗಡೆ ಏನು ಥ್ರೆಡ್ ಇದೆ ಅಲ್ವಾ, ಅದನ್ನು ಇಟ್ಕೋಬೇಕು ಹಿಂದೆ. ಇಲ್ಲಿ ಏನಿದೆ ಸೂಜಿ ಇಲ್ಲಿ ಪಕ್ಕ ಬರ್ತಾ ಹೋಗ್ಬೇಕು. ಈ ಎಡ್ಜ್ ಏನಿದೆ ಇದ್ರ ಪಕ್ಕನೇ ಬರೋ ಹಾಗೆ ನೋಡ್ಕೋಬೇಕು. ಕೊನೆಯಲ್ಲಿ ಗಂಟೊಲ್ಗೆನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಓವರ್ಲಾಕ್ ಬಂದಿದೆ ಅಂತ. ಇದೇನಿದೆ ಎಕ್ಸ್ಟ್ರಾ ಥ್ರೆಡ್ ಇವೆಲ್ಲ ಕಟ್ ಮಾಡ್ಕೋಬೇಕು. ಈ ರೀತಿ ಓವರ್ಲಾಕ್ ಅನ್ನೋದು ಪೀಕೋ ಮಷೀನಿಂದ ನಾವು ಆರಾಮಾಗಿ ಮಾಡ್ಕೊಬೋದು. ಈಗ ಈ ಎಡ್ಜ್ ಏನಿದೆ ಅದನ್ನು ಕೂಡ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಯಾವಾಗಲೂ ನಾವು ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಇದ್ದರೆ ಕಟ್ ಮಾಡ್ಕೋಬೇಕು. ಓವರ್ಲಾಕ್ ಮಾಡೋ ಉದ್ದೇಶನೇ ಯಾವುದೇ ಥ್ರೆಡ್ಡು ಮತ್ತೆ ಹೊರಗಡೆ ಬರದೇ ಇರಲಿ ಅಂತ. ಹಾಗಾಗಿ ನಾವು ಮೊದಲೇ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೊಂಬಿಡ್ಬೇಕು.
ನೋಡಿ ಫ್ರೆಂಡ್ಸ್, ಇದಕ್ಕಿಂತ ದೊಡ್ಡದು ಬೇಕಾದರೂ ಕೂಡ ನೀವು ಮಾಡ್ಕೋಬೋದು. ಜಾಸ್ತಿ ಸೈಜಿಗೆ ಸೆಟ್ ಮಾಡ್ಕೋಬೇಕಷ್ಟೆ. ಈ ಸ್ಲೀವ್ಸಿಗೆ ನಾನೀಗ ಓವರ್ಲ್ಯಾಕನ್ನು ಮಾಡ್ತೀನಿ. ಈ ಓವರ್ಲ್ಯಾಕಿಗೆ ನಾವು ಈಗ ಹೊರಗಡೆ ಮಾಡಿಸ್ಬೇಕಂದ್ರೆ 10 ರುಪೀಸ್ ಆಗುತ್ತೆ. ಮನೆಯಲ್ಲೇ ಒಂದು ಮಿಷಿನ್ ಅಂತ ತಂದಿಟ್ಕೊಂಡ್ರೆ ಎಲ್ಲದಕ್ಕೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ ಓವರ್ಲಾಕು ಪೀಕೋ ಮಿಷಿನಲ್ಲಿ. ಓವರ್ಲಾಕು ಮಿಷಿನ್ ಬೇರೆ ಬೇರೆ ಇರುತ್ತೆ ಸಪ್ರೇಟಾಗಿ. ಸೊ ಅದನ್ನಾದರೂ ತೊಗೋಬೋದು. ಬಟ್ ಯಾವಾಗಾದರೂ ರೆಗ್ಯುಲರ್ ಹೋಗಿ ಹೊಲಿತಾರಲ್ವ, ಹೊಲಿಯೋರಿಗೆ ಅದು ತುಂಬ ಯೂಸ್ಫುಲ್ಲಾಗಿರುತ್ತೆ. ಈ ಪೀಕೋ ಮಿಷಿನ್ ಅಂದರೆ ಎರಡಕ್ಕೂ ಬರುತ್ತೆ, ಜಿಗ್ಜಾಗು ಮತ್ತು ಓವರ್ಲಾಕು ಮಾಡ್ಕೊಬೋದು. So zigzag machine, overlock machine, normal machine ಅಂತ ಮನೇಲಿ ಇಟ್ಕೊಳೋದು ಸ್ವಲ್ಪ ಜಾಗ ಬೇಕು. ಹಾಗಾಗಿ ಈ ಪೀಕೋ ಮಿಷಿನ್ ಇದ್ದರೆ ಸಾಕು, ಓವರ್ಲಾಕ್ ಮಿಷಿನಿನ ಅವಶ್ಯಕತೆ ಇಲ್ಲ. ಮೂರು ಮೂರು ಮಿಷಿನ್ನು ಇಟ್ಕೊಳಕ್ಕೆ ಆಗಲ್ಲ. ಅದಕ್ಕೆ ಅಂತ ಶಾಪ್ ಇದ್ದರೆ ನಾವು ಹ್ಯಾಂಡಲ್ ಮಾಡ್ಬೋದು ಮಿಷಿನ್ ಇಟ್ಕೊಳಕ್ಕೆ. ಮನೆಯಲ್ಲಿ ಜಾಗ ಸಾಕಾಗೋದಿಲ್ಲ. ಹಾಗಾಗಿ ನಾರ್ಮಲ್ ಮಿಷಿನ್ ಜೊತೆಗೆ ಒಂದು ಪೀಕೋ ಮಿಷಿನ್ ಇದ್ದರೆ ನೀವು ಜಿಗ್ಜಾಗು, ಫಾಲು ಇವೆಲ್ಲ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ಥ್ರೆಡ್ ಏನೇನಿದೆ ಫಸ್ಟ್ ರಿಮೂವ್ ಮಾಡ್ಕೊಂಡು ಆಮೇಲೆ ನೀವು ಈಸಿಯಾಗಿ ಹೊಲಿಬೋದು.
ಪೀಕೋ ಫೋಟಿಂದನೂ ಕೂಡ ಇದೇ ಥರ ಬರುತ್ತೆ ಫ್ರೆಂಡ್ಸ್, ಯಾವುದೇ ವ್ಯತ್ಯಾಸ ಏನೂ ಇರಲ್ಲ. ನಾನು ಸಾಮಾನ್ಯವಾಗಿ ಪೀಕೋ ಮಿಷಿನ್ ಫೂಟ್ ಏನಿರುತ್ತೆ ಅದರಲ್ಲೇ ಓವರ್ಲಾಕ್ ಮಾಡಿಬಿಡ್ತೀನಿ. ಆಗಲೆಲ್ಲ ಚೇಂಜ್ ಮಾಡ್ತಾಯಿದ್ರೆ ಮಿಷಿನ್ ಕೂಡ ಹಾಳಾಗೋಗುತ್ತೆ. ಹಾಗಾಗಿ ಇವತ್ತು ನಿಮಗೆ ತೋರಿಸೋದಕ್ಕೋಸ್ಕರ ಈ ಓವರ್ಲಾಕ್ ಫೂಟನ್ನು ನಾನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಓವರ್ಲಾಕ್ ಅನ್ನೋದು ಪೀಕೋ ಮಿಷಿನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಜಿಗ್ಜಾಗ್ ಮಿಷಿನ್ ತೊಗೊಂಡ್ರೆ ಸಾಕು, ನೀವು ಆರಾಮಾಗಿ ಎರಡನ್ನೂ ಕೂಡ ಮಾಡ್ಕೋಬೋದು, ಜಿಗ್ಜಾಗು ಮಾಡ್ಕೋಬೋದು, ಓವರ್ಲಾಕು ಕೂಡ ಮಾಡ್ಕೋಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಜಿಗ್ಜಾಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಪೀಕೋ ಮಿಷಿನಲ್ಲಿ. Thank you for watching.